ಮಾನ್ಯ ಸಂಕು ಹೆಗ್ಡೆಯವರು ತನ್ನ ಸಂತಾನ ಪ್ರಾಪ್ತಿಗಾಗಿ ಹೇಳಿಕೊಂಡಂಥ ಹರಕೆಯ ಪ್ರಕಾರ ಸಂತಾನ ಗೋಪಾಲಕೃಷ್ಣ ಅನ್ನುವಂಥ ಒಂದು ದೇವಸ್ಥಾನವನ್ನು ಕಟ್ಟಿ ಅಲ್ಲಿ ಆ ದೇವರನ್ನು ನಿರ್ಮಾಣ ಮಾಡಿದಂಥ ಇತಿಹಾಸ ಇದೆ. ಇಂದೂ ಕೂಡ ಈ ದೇವಸ್ಥಾನದಲ್ಲಿ ಬಂದು ಏನು ಪ್ರಾರ್ಥನೆಯನ್ನು ಅಥವಾ ಮನದ ಬೇಡಿಕೆಯನ್ನ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೋ ಅಂಥವರಿಗೆ ಈ ಸ್ಥಳದಲ್ಲಿ ಸಂತಾನ ಗೋಪಾಲಕೃಷ್ಣ ಅವರಿಗೆ ಅವರ ಬೇಡಿಕೆಯನ್ನು ಈಡೇರಿಸ್ತಾನೆ.
ಹೌದು ಆತ್ಮೀಯ ವೀಕ್ಷಕರೇ, ನಾನಿಂದು ಬಂದಿದ್ದೇನೆ ಮತ್ತೊಂದು ಸುಂದರ ವಿಡಿಯೋಂದಿಗೆ, ಅದು ಕೂಡ ದೇವಾಲಯದ ವಿಡಿಯೋ. ಈ ದೇವಾಲಯ ಎಲ್ಲಿದೆ ಎನ್ನುವುದನ್ನು ನಾನು ನಿಮಗೆ ತಿಳಿಸ್ತೇನೆ. ಈ ದೇವಾಲಯ ಇದೆ ಬ್ರಹ್ಮಾವರದಿಂದ ಬಾರ್ಕೂರಿಗೆ ಬರುವಾಗ ಹಂದಾಡಿ ಅಂತ ಊರು ಸಿಗ್ತದೆ. ಹಂದಾಡಿಯಿಂದ ನೀವು ಎಡಗಡೆಗೆ ಬಂದಾಗ ಸಿಗುವಂಥ ದೇವಸ್ಥಾನ ಹೆಗ್ಗಡೆ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನ. ಹೆಗ್ಗಡೆ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಬಂದಿದ್ದೇವೆ. ಆ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳಿಯೋಣ. ಅದೇ ರೀತಿ ದೇವಸ್ಥಾನದ ಇತಿಹಾಸ ಬಹಳಷ್ಟಿದೆ, ಶಾಸನಗಳಿದೆ. ದೇವಸ್ಥಾನದ ಮುಂಭಾಗ ಶಾಸನಗಳಲ್ಲಿ ಬರೆದಂಥ ಇತಿಹಾಸ ಬಹಳಷ್ಟಿದೆ. ಏನಿದೆ ಇತಿಹಾಸ ತಿಳಿಯೋಣ. ಮೊದಲು ಇದು ಸಣ್ಣ ಗುಡಿಯಾಗಿತ್ತು. ಮೊನ್ನೆ ಮೇ ಒಂದರಿಂದ ಮೇ ಐದರ ತನಕ ಜರುಗಿದಂಥ ಬ್ರಹ್ಮಕಲಶೋತ್ಸವ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಒಂದು ಜೀರ್ಣೋದ್ಧಾರಗೊಂಡಂಥ ಒಂದು ಸುಂದರ ದೇವಸ್ಥಾನವೇ ಹೆಗ್ಗಡೆ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನ. ಬನ್ನಿ ದೇವಸ್ಥಾನವನ್ನು ನೋಡೋಣ, ಅದೇ ರೀತಿ ದೇವರ ದರ್ಶನ ಕೂಡ ಮಾಡೋಣ. ಬನ್ನಿ ಹೋಗೋಣ. ಹೆಗ್ಗಡೆ ಶ್ರೀ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನ ಹಂದಾಡಿ. ವೀಕ್ಷಕರೇ, ದೇವಸ್ಥಾನದ ಐತಿಹಾಸಿಕ ಹಿನ್ನೆಲೆ ಹೀಗಿದೆ. ಶಾಸನಗಳು ಸಿಗುವ ದೇವಾಲಯಗಳು ಅನೇಕವಿದ್ದರೂ ಅವುಗಳು ದೇವಸ್ಥಾನದ ನಿರ್ಮಾಪಕರು ಯಾರು ಎಂಬುದನ್ನು ತಿಳಿಸುವುದಿಲ್ಲ. ಆದರೆ ಹಂದಾಡಿಯ ಹೆಗ್ಗಡೆ ದೇವಸ್ಥಾನವೆಂದು ಪ್ರಸಿದ್ಧವಾಗಿರುವ ಶ್ರೀ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನದ ನಿರ್ಮಾತೃ ಯಾರೆಂಬುದು ಸ್ಪಷ್ಟವಾಗಿ ಶಾಸನದಲ್ಲಿ ಉಲ್ಲೇಖವಾಗಿದೆ. ಹಿಂದೆ ಹಂದಾಡಿ ಮತ್ತು ಬಾರಕೂರಿನ ಕೋಟೆಕೇರಿಯ ಮಧ್ಯೆ ನಿಕಟ ಸಂಪರ್ಕ ಇತ್ತೆಂಬುದಕ್ಕೆ ದಾಖಲೆಗಳಿವೆ. ಹೆಗ್ಗಡೆ ದೇವಸ್ಥಾನದೊಂದಿಗೆ ಹಂದಾಡಿಯ ಪ್ರಮುಖ ನಾಡವರ ಮನೆತನದವರು ಹೊಂದಿರುವ ಸಂಬಂಧಕ್ಕೂ ಐತಿಹಾಸಿಕ ಹಿನ್ನೆಲೆಯಿದೆ. ವಿಜಯನಗರ ಆಡಳಿತ ಕಾಲದಲ್ಲಿ ಬಾರಕೂರು ರಾಜ್ಯದ ರಾಜ್ಯಪಾಲನಾಗಿದ್ದ ಹೊನ್ನ ಕಳಸರಾಯನ ಆಳ್ವಿಕೆಯಲ್ಲಿ ಬ್ರಹ್ಮಾವರ ಗ್ರಾಮದ ಮೂಡು ಭಾಗದಲ್ಲಿ ಹಂದಾಡಿಯ ಆದಿವಾಸದಲ್ಲಿ ಬಾರಕೂರು ಕೋಟಿಕೇರಿಯ ಮಾಬು ಶೆಟ್ಟಿಯ ಬಳಿಯ ಹೊಸ ಬಣ್ಣ ಶೆಟ್ಟಿಯ ಅಳಿಯ ಸಂಕು ಹೆಗ್ಗಡೆ ಶ್ರೀ ಗೋಪಿನಾಥ ದೇವರನ್ನು ಕ್ರಿಸ್ತಶಕ ಸಾವಿರದ ನಾನ್ನೂರ ತೊಂಬತ್ತೆರಡರ ಮೇ ಹನ್ನೊಂದರಂದು ಪ್ರತಿಷ್ಠೆ ಮಾಡಿದ ವಿವರ ಈ ದೇವಸ್ಥಾನದಲ್ಲಿನ ಶಿಲಾಲೇಖದಲ್ಲಿ ದಾಖಲಾಗಿದೆ. ಈ ಸಂಕು ಹೆಗ್ಗಡೆ ಹಂದಾಡಿ ನಾಲ್ಕು ಮನೆಗೆ ಸಂಬಂಧಿಸಿದವನಾಗಿದ್ದು ಬಾರಕೂರಿನಲ್ಲಿ ಒಬ್ಬ ಪ್ರಮುಖ ಅಧಿಕಾರಿಯಾಗಿದ್ದಿರಬೇಕು. ಈ ದೇವಸ್ಥಾನದ ಅಭಿವೃದ್ಧಿಗೆ ಸಂಕು ಹೆಗ್ಗಡೆ ಮನೆತನದವರು ಬಹಳಷ್ಟು ಶ್ರಮಿಸಿದರು. ಅವರು ಇಲ್ಲಿ ಒಂದು ಮಠವನ್ನು ಸ್ಥಾಪಿಸಿದರು. ಈ ದೇವಸ್ಥಾನ ಆ ಕಾಲಕ್ಕೆ ಒಂದು ಪ್ರಮುಖ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕೇಂದ್ರವಾಗಿತ್ತು ಎಂಬುದನ್ನು ಐತಿಹಾಸಿಕ ದಾಖಲೆಗಳು ಸಾರುತ್ತವೆ. ಈಗ ಈ ಹೆಗ್ಗಡೆ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನ ಸಂಪೂರ್ಣ ಶಿಲಾಮಯವಾಗಿ ಪುನರ್ ಪ್ರತಿಷ್ಠೆ ಹಾಗೂ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಮೂಲಕ ಪುನರ್ ನಿರ್ಮಾಣಗೊಂಡಿದೆ.
ಹಂದಾಡಿಯ ಈ ಒಂದು ಪ್ರತಿಷ್ಠಿತವಾದಂಥ ಗ್ರಾಮ ದೇವರಾದಂಥ ಹಂದಾಡಿ ಹೆಗ್ಗಡೆ ಗೋಪಾಲಕೃಷ್ಣ ದೇವಸ್ಥಾನವು ಏಳ್ನೂರು ವರ್ಷಗಳ ಬಳಿಕ ಸಂಪೂರ್ಣವಾಗಿ ಜೀರ್ಣೋದ್ಧಾರಗೊಂಡು ಶಿಲಾಮಯವಾಗಿ ಇವತ್ತು ನಿಂತಿದೆ. ಬಹುಶಃ ಬಹಳ ಪುರಾತನವಾದಂಥ ಈ ದೇವಸ್ಥಾನ ಸುಮಾರು ಏಳ್ನೂರು ವರ್ಷಗಳ ಹಿಂದೆ ವಿಜಯನಗರದ ಸಾಮ್ರಾಜ್ಯದ ದೊರೆಗಳು ಏನಿಲ್ಲಿ ಆಳ್ತಾ ಇದ್ರು, ಆ ಸಂದರ್ಭದಲ್ಲಿ ಕಟ್ಟಿದಂಥ ದೇವಸ್ಥಾನ ಇದು. ಆ ಸಂದರ್ಭದಲ್ಲಿ ವೀರಪ್ರತಾಪ ಮಹಾರಾಜರು ವಿಜಯನಗರದ ಸಾಮ್ರಾಜ್ಯದ ಅರಸರಾಗಿದ್ದರು. ಅದಕ್ಕಿಂತ ಮುಂಚೆ ವಿಜಯನಗರದ ಇಮ್ಮಡಿ ನರಸಿಂಹರಾಜ ಒಡೆಯರು ಕೂಡ ಈ ಒಂದು ಬಾರ್ಕೂರಿನಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಈ ಒಂದು ಸಂತಾನ ಪ್ರಾಪ್ತಿಗಾಗಿ ಈ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ ಅನ್ನುವಂಥದ್ದು ನಮ್ಮ ಈ ದೇವಸ್ಥಾನದಲ್ಲಿ ಇದ್ದಂಥ ಒಂದು ಶಿಲಾಶಾಸನದಲ್ಲಿ ನಮ್ಗೆ ಕಂಡು ಬರ್ತಾ ಇದೆ. ಬಹಳ ಪುರಾತನವಾದಂಥ ಶಿಲಾಶಾಸನ ಇವತ್ತು ಕೂಡ ನಾವು ದೇವಸ್ಥಾನದ ಮುಂಭಾಗದಲ್ಲಿ ಇವತ್ತು ಪ್ರತಿಷ್ಠೆ ಮಾಡಿ ಅದನ್ನು ಇಟ್ಟುಕೊಂಡಿದ್ದೇವೆ. ಆ ಶಿಲಾಶಾಸನದ ಪ್ರಕಾರ ಈ ದೇವಸ್ಥಾನವನ್ನ ಮಾನ್ಯ ಸಂಕು ಹೆಗ್ಡೆಯವರು ತನ್ನ ಸಂತಾನ ಪ್ರಾಪ್ತಿಗಾಗಿ ಹೇಳಿಕೊಂಡಂಥ ಹರಕೆಯ ಪ್ರಕಾರ ಸಂತಾನ ಗೋಪಾಲಕೃಷ್ಣ ಅನ್ನುವಂಥ ಒಂದು ದೇವಸ್ಥಾನವನ್ನ ಕಟ್ಟಿ ಅಲ್ಲಿ ಆ ದೇವರನ್ನು ನಿರ್ಮಾಣ ಮಾಡಿದಂಥ ಇತಿಹಾಸ ಇದೆ. ಆ ಮೂಲಕ ಅವರಿಗೆ ಸಂತಾನ ಪ್ರಾಪ್ತಿ ಆಗಿದೆ ಅನ್ನುವಂಥದ್ದು ಇತಿಹಾಸ ತಿಳಿಸ್ತಾ ಇದೆ. ಬಹುಶಃ ಸಾವಿರದ ನಾಲ್ನೂರ ತೊಂಬತ್ತ ಎರಡರಲ್ಲಿ ಈ ದೇವಸ್ಥಾನವನ್ನ ಪ್ರತಿಷ್ಠಾಪನೆ ಮಾಡಲಾಯಿತು ಅನ್ನುವಂಥದ್ದನ್ನು ನಮ್ಮ ಶಿಲಾಶಾಸನದಲ್ಲಿ ನಮಗೆ ತೋರಿ ಬರ್ತಾ ಇದೆ. ತದನಂತರ ಬಹಳಷ್ಟು ವರ್ಷಗಳಿಂದ ಯಾವುದೇ ಒಂದು ಜೀರ್ಣೋದ್ಧಾರ ಅಥವಾ ಅಜೀರ್ಣಾವಸ್ಥೆಯಲ್ಲಿ ಇದ್ದಂಥ ದೇವಸ್ಥಾನವನ್ನ ಮತ್ತೆ ಕಮಿಟಿ ಇದು ಈ ಒಂದು ದೇವಸ್ಥಾನಕ್ಕೆ ಮುಖ್ಯವಾಗಿ ಇದರ ಒಂದು ಯಜಮಾನಿಕೆ ಅಥವಾ ವ್ಯವಸ್ಥೆಯನ್ನು ಸಂಕು ಹೆಗ್ಡೆಯವರು ಹಂದಾಡಿ ನಾಲ್ಕು ಮನೆಯ ಮನೆತನದವರಿಗೆ ಆವಾಗ ಅದನ್ನು ದಾನವಾಗಿ ಕೊಟ್ಟಿದ್ರು. ಆ ಮೂಲಕ ಆ ದೇವಸ್ಥಾನವನ್ನು ಹಂದಾಡಿ ನಾಲ್ಕು ಮನೆಯವರು ಅದನ್ನು ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ರು. ಸ್ಥಳೀಯ ಅರ್ಚಕ ವೃಂದದವರು ಅದರ ಉಸ್ತುವಾರಿಯನ್ನ, ಅದರ ಒಂದು ಕೆಲಸವನ್ನು, ಪೂಜೆಯನ್ನ ಮಾಡ್ತಾ ಇದ್ರು. ಅದೇ ರೀತಿ ಆ ಒಂದು ಹಂದಾಡಿ ಸುತ್ತಲಿನ ಗ್ರಾಮಸ್ಥರು ಇದನ್ನ ಗ್ರಾಮ ದೇವತೆಯಾಗಿ ಇದನ್ನ ಪೂಜೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಸಾಧಾರಣ ಒಂದು ವರ್ಷದ ಹಿಂದೆ, ಒಂದು ಎರಡು ವರ್ಷಗಳ ಹಿಂದೆ ಇದರದ್ದು ಜೀರ್ಣೋದ್ಧಾರದ ಬಗ್ಗೆ ನಾವು ನಿರ್ಣಯವನ್ನು ಕೈಗೊಂಡು ಆ ಮೂಲಕ ಸಾರ್ವಜನಿಕರ ಮತ್ತು ಸ್ಥಳೀಯರ ಎಲ್ಲ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಸಾಧಾರಣ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಂಪೂರ್ಣವಾಗಿ ಶಿಲಾಮಯವಾದಂಥ ಒಂದು ದೇವಸ್ಥಾನವನ್ನ ಇವತ್ತು ನಿರ್ಮಾಣ ಮಾಡಿದ್ದೇವೆ. ಆ ಮೂಲಕ ಈ ಭಾಗದಲ್ಲಿ ಈಗ ಇನ್ನು ಒಂದು ಏನಂತ ಹೇಳಿದ್ರೆ, ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಒಂದು ಎರಡು ಎಕರೆ ಪ್ರದೇಶದಲ್ಲಿರುವಂಥ ಒಂದು ಕೆರೆ, ಬಹಳ ಪುರಾತನವಾದಂತಹ ಆ ಕೆರೆ ಏನಿದೆ, ಆ ಕೆರೆಯನ್ನು ಒಂದು ಆವಾಗಿನ ನಮ್ಮ ಶಾಸಕರಾಗಿದ್ದಂತಹ ಕೋಟ ಶ್ರೀನಿವಾಸ ಪೂಜಾರಿ ಅವರು ಸಾಧಾರಣ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಅದಕ್ಕೆ ಹಣವನ್ನ ಇಟ್ಟಿದ್ರು. ಕಾರಣಾಂತರದಿಂದ ರಾಜಕೀಯ ಸಮಸ್ಯೆಗಳಿಂದ ಅದು ಹೋಗಿದೆ. ಇವತ್ತು ಪುನಃ ಅದರ ಬಗ್ಗೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಬಹುಶಃ ಆ ಕೆರೆ ಮತ್ತೊಮ್ಮೆ ಪುನಃ ಅದಕ್ಕೆ ಜಲಪೂರಣ ವ್ಯವಸ್ಥೆ ಅಥವಾ ಅದು ಜೀರ್ಣೋದ್ಧಾರ ಆದಲ್ಲಿ ಈ ಭಾಗದ ಎಲ್ಲ ಕೃಷಿಕರಿಗೂ ಕೂಡ ಬಹಳಷ್ಟು ಅನುಕೂಲವಾಗ್ತದೆ ಅನ್ನುವಂಥದ್ದು ನಮ್ಮೆಲ್ಲರ ಸಮಿತಿಯ ಒಂದು ಅನಿಸಿಕೆ.
ಖಂಡಿತ
ಈ ನಿಟ್ಟಿನಲ್ಲಿ ಈ ಒಂದು ಸಂತಾನ ಗೋಪಾಲಕೃಷ್ಣ ಯಾವ ಮಟ್ಟದಲ್ಲಿ ಅಂತ ಹೇಳಿದರೆ, ಅಂದು ಸಂಕು ಹೆಗಡೆಯವರು ಯಾವ ರೀತಿ ಸಂತಾನ ಪ್ರಾಪ್ತಿಗಾಗಿ ಹೇಳಿಕೊಂಡಂಥ ದೇವಸ್ಥಾನ ಇಂದೂ ಕೂಡ ಈ ದೇವಸ್ಥಾನದಲ್ಲಿ ಬಂದು ಏನು ಪ್ರಾರ್ಥನೆಯನ್ನು ಅಥವಾ ಮನದ ಬೇಡಿಕೆಯನ್ನ ಇವತ್ತು ಬೇಡಿಕೆ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೋ ಅಂಥವರಿಗೆ ಈ ಸ್ಥಳದಲ್ಲಿ ಸಂತಾನ ಗೋಪಾಲಕೃಷ್ಣ ಅವರಿಗೆ ಅವರ ಬೇಡಿಕೆಯನ್ನು ಈಡೇರಿಸ್ತಾರೆ.
ಖಂಡಿತ. ಹೌದು
ಅದೇ ರೀತಿ ಈ ಭಾಗದಲ್ಲಿ ಎಷ್ಟೋ ದೇವಸ್ಥಾನಗಳಿದೆ. ನಮ್ಮ ಈ ಬಾರ್ಕೂರು ಅಥವಾ ಹಂದಾಡಿ ಈ ಭಾಗದಲ್ಲಿ ಅದೆಷ್ಟೋ ಹಳೆಯ ದೇವಸ್ಥಾನಗಳಿದೆ. ಆದರೆ ಅದರ ಇತಿಹಾಸ ಏನನ್ನುವಂಥದ್ದನ್ನು ನಾವು ಕೇಳಿಯೇ ತಿಳಿದುಕೊಳ್ಳಬೇಕು ಬಿಟ್ಟರೆ ಯಾವುದೇ ಶಿಲಾಶಾಸನ ಅನ್ನುವಂಥದ್ದು ಯಾವ ದೇವಸ್ಥಾನದಲ್ಲಿ ಕೂಡ ಇಲ್ಲ.
ಹೌದು.
ಆದರೆ ನಮ್ಮ ದೇವಸ್ಥಾನವನ್ನು ಏನು ಕಟ್ಟಿದ್ದಾರೆ ಆ ವಿಜಯನಗರ ಸಾಮ್ರಾಜ್ಯ ಅರಸರು, ಆ ಸಂಕು ಹೆಗಡೆಯವರು, ಆ ಸಂದರ್ಭದಲ್ಲಿ ಅದರ ಇತಿಹಾಸವನ್ನ ಯಾವ ರೀತಿ ಇತ್ತು ಅನ್ನುವಂಥದ್ದನ್ನು ಮೂರು ಶಿಲಾಶಾಸನವನ್ನ ಮಾಡುವುದರ ಮೂಲಕ ಅದರಲ್ಲಿ ಸಂಪೂರ್ಣವಾಗಿ ಬರೆದದ್ರಿಂದ ಏನು ನಾವೀಗ ಹೇಳ್ತಾ ಇದ್ದೇವೆ ಅದು ನೂರಕ್ಕೆ ನೂರರಷ್ಟು ಸತ್ಯ ಅನ್ನುವಂಥದ್ದು ಆ ಶಿಲಾಶಾಸನಗಳೇ ನಮಗೆ ಹೇಳ್ತದೆ ಅನ್ನುವಂಥದ್ದನ್ನು ಖಚಿತ.
ಹಾಂ, ಖಚಿತ.
ಆದ್ದರಿಂದ ಈ ಒಂದು ಸಂತಾನ ಗೋಪಾಲಕೃಷ್ಣ ದೇವಸ್ಥಾನ ಈ ಹಂದಾಡಿ ಗ್ರಾಮಸ್ಥರ ಎಲ್ಲರ ಒಂದು ಗ್ರಾಮ ದೇವರಾಗಿ, ಎಲ್ಲರ ಇಷ್ಟಾರ್ಥವನ್ನು ಸಿದ್ಧಿಗೊಳಿಸುವಂಥ ಒಂದು ದೇವರಾಗಿ ಈ ಭಾಗದಲ್ಲಿ ನಮಗೆ ಈ ಒಂದು ಜೀರ್ಣೋದ್ಧಾರಗೊಂಡು ಇವತ್ತು ನಿಂತಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಂತಿದೆ. ಜೀರ್ಣೋದಯಗೊಂಡದ್ದು ಯಾವಾಗ?
ಹೌದು, ಮೇ ಒಂದರಿಂದ ಐದರ ತನಕ ಇದು ಜೀರ್ಣೋದ್ಧಾರ ಕಾರ್ಯಕ್ರಮ ಬಹಳಷ್ಟು ವಿಜೃಂಭಣೆಯಿಂದ ಬಹಳಷ್ಟು ವಿಧಿವತ್ತಾಗಿ ನಮ್ಮ ನಾಯರ್ಬೆಟ್ಟು ರಮೇಶ್ ಭಟ್ರ ಒಂದು ನೇತೃತ್ವದಲ್ಲಿ, ಅದರೊಂದಿಗೆ ನಮ್ಮ ಸ್ಥಳೀಯ ಅರ್ಚಕರ ಎಲ್ಲ ಒಂದು ಸಹಕಾರದೊಂದಿಗೆ ಬಹಳ ಸುಂದರವಾಗಿ ನಡೆದಿದೆ.
ಸರಿ ಸರಿ.
ಈ ಒಂದು ದೇವಸ್ಥಾನದ ಆ ಸಂತಾನ ಹೆಗ್ಗಡೆ ಸಂತಾನ ಗೋಪಾಲಕೃಷ್ಣನ ಏನು ಗರ್ಭಗುಡಿ ಇದೆ, ಅದರ ಬಲಭಾಗದಲ್ಲಿ ಆ ರುದ್ರಾಕ್ಷಿ ಗಣಪತಿ ಎನ್ನುವಂಥ ಒಂದು ಗಣಪತಿ ದೇವಸ್ಥಾನ ಇದೆ.
ಹ್ಞೂ ಹ್ಞೂ.
ಅದೇ ರೀತಿ ಎಡಭಾಗದ ಎಡಭಾಗದಲ್ಲಿ ರಕ್ತೇಶ್ವರಿ ದೇವರ ಒಂದು ಸನ್ನಿಧಿ ಇದೆ.
ಹಾಂ ಹಾಂ
ಬಹುಶಃ ಇದನ್ನು ಅಷ್ಟಮಂಗಲ ಆರೂಢ ಪ್ರಶ್ನೆಯನ್ನು ಹಾಕಿದಾಗ ತೋರಿ ಬಂದಂಥ ವಿಚಾರ ಈ ರಕ್ತೇಶ್ವರಿ ಸನ್ನಿಧಿ ಅನ್ನುವಂಥದ್ದುಂಟು. ಅದನ್ನು ಜೀರ್ಣೋದ್ಧಾರ ಮಾಡಬೇಕು ಅನ್ನುವಂಥದ್ದು ತೋರಿ ಬಂದದ್ರಿಂದ ಅದನ್ನು ಕೂಡ ಈ ಸಂದರ್ಭದಲ್ಲಿ ಜೀರ್ಣೋದ್ಧಾರವನ್ನು ಮಾಡಿ ಪುನರ್ ಪ್ರತಿಷ್ಠೆಯನ್ನು ಮಾಡಲಾಗಿದೆ.
ಹಾಂ. ಮಾಡಿದೆ ಮಾಡಿದೆ.
ಈ ದೇವಸ್ಥಾನದ ಒಂದು ವಿಶೇಷ ಏನಂತ ಹೇಳಿದ್ರೆ, ಬಹುಶಃ ಊರಿನಲ್ಲಿ ಯಾವುದೇ ದೇವಸ್ಥಾನವನ್ನು ಕಟ್ಟುವಾಗ ದೇಣಿಗೆಗೆ ಹೋಗುವಂಥದ್ದು ಬೊಂಬಾಯಿ ಅಥವಾ ಇನ್ನಿತರ ಇನ್ನಿತರ ಕಡೆಗಳಿಗೆ ಕಮಿಟಿಯವರು ಹೋಗಿ ಅದಕ್ಕೆ ಹಣಕ್ಕಾಗಿ ಎಲ್ಲರನ್ನ ಒಂದು ಹೋಗಿ ಕೇಳುವಂಥ ವಿಚಾರಗಳು ಎಲ್ಲ ದೇವಸ್ಥಾನದಲ್ಲಿ ಕಂಡಂಥ ವಿಚಾರ.
ಹಾಂ. ಹೌದು ಹೌದು.
ಆದರೆ ಸಂತ ಹೆಗ್ಗಡೆ ಸಂತಾನ ಗೋಪಾಲಕೃಷ್ಣ ದೇವರ ನಮ್ಮ ಈ ಸನ್ನಿಧಿಯ ವಿಚಾರದಲ್ಲಿ ಹೇಳಬೇಕಾದ್ರೆ, ಯಾವುದೇ ದಾನಿಗಳ ಹತ್ರ ಕೂಡ ಒಂದು ಬಾರಿಯೂ ಹೋಗಿ ನಾವು ಮನವಿಯನ್ನು ಅಥವಾ ಅವರೊಂದಿಗೆ ಯಾವುದೇ ವಿಚಾರ ಹಣದ ಬಗ್ಗೆ ಅವರಲ್ಲಿ ಹೋದದ್ದೇ ಇಲ್ಲ.
ಹ್ಞೂ ಹ್ಞೂ
ಸಂಪೂರ್ಣವಾಗಿ ಒಂದು ಐದು ಕೋಟಿ ರೂಪಾಯಿ ಹಣ ಏನಿದೆ ಅದನ್ನ ಈ ಒಂದು ನಮ್ಮ ಖಾತೆಗೆ ಏನಿದೆ ಅದರಷ್ಟಕ್ಕೆ ಬಂದು ಆ ಒಂದು ಭಕ್ತಾಭಿಮಾನಿಗಳು ಸ್ವಯಂ ಮನಸ್ಸಿನಿಂದ ಅವರಿಗೆ ಆ ದೇವರು ಬುದ್ಧಿ ಕೊಟ್ಟು ಅದರ ಮೂಲಕ ಐದು ಕೋಟಿ ರೂಪಾಯಿ ಹಣವನ್ನು ನಾವು ಈ ಒಂದು ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಒಟ್ಟು ಮಾಡುವಲ್ಲಿ ನಾವು ಸಫಲರಾಗಿದ್ದೇವೆ.
ಹ್ಞೂ ಹ್ಞೂ
ಬಹುಶಃ ಈ ವಿಚಾರದಲ್ಲಿ ನಮ್ಮ ಕುಟುಂಬದ ಸದಸ್ಯರಾದಂಥ ಸಂತೋಷ್ ಶೆಟ್ಟಿ ಈ ಒಂದು ದೇವಸ್ಥಾನದ ಪ್ರಧಾನ ಈ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು ಮತ್ತು ಈ ದೇವಸ್ಥಾನದ ಮುಕ್ತೇಶ್ವರರಾಗಿ ಇವತ್ತು ನಮ್ಮೊಂದಿಗಿದ್ದಾರೆ.
ಹ್ಞೂ. ಹಾಂ ಹಾಂ.
ಅವರ ಒಂದು ಶ್ರಮ ಮತ್ತು ಅವರ ಒಂದು ಆ ಮನಸ್ಸು ಅನ್ನುವಂಥದ್ದು ಬಹುಶಃ ಈ ದೇವಸ್ಥಾನವನ್ನು ಅಷ್ಟು ಬೇಗ ಅತಿ ಸುಂದರವಾಗಿ ಮಾಡಲಿಕ್ಕೆ ನಾವು ಯಶಸ್ಸನ್ನು ಕಂಡುಕೊಂಡಿದ್ದೇವೆ ಅಂತ ಹೇಳೋದು ತಪ್ಪಾಗ್ಲಿಕ್ಕಿಲ್ಲ.
ಹೌದು. ಖಂಡಿತ.
ಅದರೊಂದಿಗೆ ಈ ದೇವಸ್ಥಾನದ ಪೂಜೆಯ ವಿಚಾರದಲ್ಲಿ ಸುಬ್ರಹ್ಮಣ್ಯ ಉಡುಪರು ಮತ್ತೆ ಮೋಹನ್ ಉಡುಪರು ಮತ್ತು ಅವರ ಸೋದರರು ಈ ದೇವಸ್ಥಾನದ ಒಂದು ಏನು ಪೂಜಾ ಕಾರ್ಯಗಳೇನಿದೆ ಅದನ್ನು ವಿಧಿವತ್ತಾಗಿ ಮಾಡುವಲ್ಲಿ ನಮ್ಮೊಂದಿಗೆ ಸಹಕರಿಸ್ತಾರೆ.
ಹಾಂ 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 ಹ್ಞೂ
ಈ ಒಂದು ದೇವಸ್ಥಾನಗಳ ಊರೇ ಅನ್ನುವಂಥ ಒಂದು ಈ ಒಂದು ಬಾರಕೂರು ಮತ್ತು ಹಂದಾಡಿ ಗ್ರಾಮ ಏನಿದೆ, ಈ ಗ್ರಾಮದಲ್ಲಿ ಇರುವಂತಹ ಅತಿ ಸುಂದರವಾದಂಥ ದೇವಸ್ಥಾನ ಸಾಧಾರಣ ಒಂದು ಐದು ಕೋಟಿಯಿಂದ ಆರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮ ನಿಂತಹ ಒಂದು ಹೆಗ್ಗಡೆ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನ ಅನ್ನುವಂಥದ್ದು ಎಲ್ಲರ ಒಂದು ಇಷ್ಟಾರ್ಥವನ್ನು ಸಿದ್ಧಿ ಮಾಡ್ತಾ ಇದೆ.
ಹ್ಞೂ ಹ್ಞೂ ಹಾಂ
ಆದಷ್ಟು ಬಹಳಷ್ಟು ಸಂಖ್ಯೆಯ ಭಕ್ತಾಭಿಮಾನಿಗಳು ಈಗ ಈ ದೇವಸ್ಥಾನಕ್ಕೆ ಬರ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಹಾಂ ಸರ್, ಖಂಡಿತ ಆಗಲಿ ಸರ್. ಭಾಳ ಖುಷಿ ಆಯ್ತು ಸರ್ ನಿಮಗೆ ನಮ್ಮ ಚಾನಲ್ ಪರವಾಗಿ thank you sir, ಧನ್ಯವಾದಗಳು. ಧನ್ಯವಾದ ಧನ್ಯವಾದ.
ಧನ್ಯವಾದ, ಧನ್ಯವಾದ.
ಪ್ರಾರ್ಥನಾಂ ಸಮರ್ಪಯಾಮಿ. ಹಾಗೆ ಎಲ್ಲರೂ ವಿಶೇಷವಾಗಿ ದೇವರ ಪ್ರಾರ್ಥನೆ ಮಾಡಿಕೊಳ್ಳುವಂಥ ಕರ್ಮಾಂಗೋ ಕರ್ಮ ಸಿದ್ಧ್ಯರ್ಥೆ ಕರ್ಮಾಂತೇಚ ಪುನಃ ಪುನಃ ಅಂತ ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ವಿಶೇಷವಾಗಿ ಬೆಳಿಗ್ಗೆಯಿಂದ ಪಂಚಾಮೃತ ಪೂರ್ವಕ ಪೂಜೆ ಮಾಡಿ ಬಿಂಬದಲ್ಲಿ ಕಲ್ಪೋಕ್ತ ಪೂಜೆ, ಷೋಡಶ ಉಪಚಾರ ಪೂಜೆಯಿಂದ ವಿಶೇಷವಾಗಿ ಅಲಂಕಾರ ಪ್ರಿಯೋ ವಿಷ್ಣು ಅಂತೆ. ಅದೇ ಪ್ರಕಾರವಾಗಿ ಅಲಂಕಾರ ಮಾಡಿ ವಿಶೇಷವಾಗಿ ದೇವರಿಗೆ ಪ್ರಿಯವಾದಂಥ ಲಡ್ಡುಕಾಗಲಿ, ಚಿಕ್ಲಿಶ ಚಕ್ಕುಲಿ, ವಿಶೇಷವಾಗಿ ಅವಲಕ್ಕಿ ಪಂಚಕಾಜಿ ಎಲ್ಲ ನಾವು ಇವತ್ತು ದೇವರಿಗೆ ನೈವೇದ್ಯ ಮಾಡಿದ್ದೇವೆ. ಮಾಡಿದ ನೈವೇದ್ಯದಿಂದ ಆ ಗೋಪಾಲಕೃಷ್ಣ ದೇವರು ಸಂತೃಪ್ತಿ ಆಗಬೇಕು. ತನ್ಮೂಲಕವಾಗಿ ವಿಶೇಷವಾಗಿ ಯಾರ್ಯಾರು ನಮ್ಮಿಂದ ಭಕ್ತ ಕುಟುಂಬದವರು, ಊರ ಪರವೂರ ಭಕ್ತಾಭಿಮಾನಿಗಳು ಎಲ್ಲರೂ ವಿಶೇಷವಾಗಿ ಅನುಗ್ರಹ ನಡೆಸಿಕೊಟ್ಟು ಈ ಕೃಷ್ಣ ಜನ್ಮಾಷ್ಟಮಿ ಉತ್ಸವ ಇನ್ನೂ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಮಾಡುವಂಥ ಯೋಗ ಭಾಗ್ಯ, ಅದಕ್ಕೆ ಬೇಕಾಗುವಂತಹ ಎಲ್ಲರಿಗೂ ಸಂಪಾದನೆ ದ್ರವ್ಯ ಮೂಲಗಳು, ಅದೇ ರೀತಿ ತನ್ಮೂಲಕ ಎಲ್ಲ ಯಾರೆಲ್ಲ ಭಾಗವಹಿಸಿ ಅವರಿಗೆ ಮನಸ್ಸಿನ ಅಭಿಷ್ಟ ಏನು ಉಂಟು ಅದೆಲ್ಲ ದೇವರು ನೆರವೇರಿಸಿಕೊಡ್ಬೇಕಂತ ವಿಶೇಷವಾಗಿ ಪ್ರಸನ್ನ ಕಾಲದಲ್ಲಿ ದೇವರು ಪ್ರಾರ್ಥನೆ ಮಾಡಿ ಗೋಪಾಲಕೃಷ್ಣ ದೇವರ ಪಾದಾರ ಗೋವಿಂದಾನಿ ಗೋವಿಂದ
ಗೋವಿಂದ.
ಓಂ ಸ್ವಸ್ತಿ ಶ್ರದ್ಧಾ ಮೇಧಾಂ ಯಶ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ.
ಧ್ರುವಾಧ್ಯೋ ಧ್ರುವ ಪೃಥಿವೀ ಧ್ರುವಾ ಸ ಪರ್ವತಾ ಇಮೇ ಧ್ರುವಂ ವಿಶ್ವಮಿದಜ್ಜಗದ್ಧ್ರುವೋ ರಾಜ ಆಮಿಷಾ ವಯಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಓಂ ವೇದೋಕ್ತಮಂಗಳನೇರಾಜನಂ ಸಮರ್ಪಯಾಮಿ.
ಆಯ್ಸ್. ಆತ್ಮೀಯ ವೀಕ್ಷಕರೇ, ಒಂದು ಸುಂದರ ವಿಡಿಯೋಂದಿಗೆ ನಿಮ್ಮ ಮುಂದೆ ಬಂದಿದೆ. ಒಂದು ಮಾಹಿತಿ ಇರುವಂಥ ವಿಡಿಯೋ, ಅಂದರೆ ದೇವಾಲಯಗಳ ವಿಡಿಯೋಗಳ ಸಾಲಿನಲ್ಲಿ ಮತ್ತೊಂದು ವಿಡಿಯೋ ನಮ್ಮ ಬಾರ್ಕೂರಿಗೆ ಸಂಬಂಧಪಟ್ಟಂಥ ಊರೇ ಹಂದಾಡಿ. ಹಂದಾಡಿ ಬಾರ್ಕೂರು ಎಲ್ಲ ದೇವಾಲಯಗಳ ನಾಡು, ಭಾಳಷ್ಟು ವಿಸ್ತೀರ್ಣದಲ್ಲಿದೆ ಬಾರ್ಕೂರು ಸಂಸ್ಥಾನ. ಅದೇ ರೀತಿ ಬಹಳ ಮಾಹಿತಿ ಹೆಗ್ಗಡೆ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಯಿತು. ಹಾಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.